Vijaya ನ್ಯೂಸ್ಗೆ ಸ್ವಾಗತ. ನಗರಸಭೆ ಮಾಜಿ ಸದಸ್ಯರು, ದಲಿತ ಹಿರಿಯ ಮುಖಂಡ, ನಗರಸಭೆಯ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ವಿನೋಬಾ ಕಾಲೋನಿ ಶ್ರೀರಾಮಪ್ಪನವರು ಅನಾರೋಗ್ಯ ಕಾರಣದಿಂದಾಗಿ ಬಾ ಕುಟುಂಬಸ್ಥರಿಗೆ ಸಾಂತ್ವನ ನೀಡಲು ಶ್ರೀ ಮಹರ್ಷಿ ವಾಲ್ಮೀಕಿ ಮಹಾಸಂಸ್ಥಾನದ ಗುರುಪೀಠ ರಾಜನಹಳ್ಳಿ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮಿಗಳು ವಿನೋಬಾ ಕಾಲೋನಿಯಲ್ಲಿರುವಂತಹ ನಗರಸಭೆ ಮಾಜಿ ಸದಸ್ಯರಾದ ದಿವಂಗತ ಶ್ರೀರಾಮಪ್ಪನವರ ನಿವಾಸಕ್ಕೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿದರು. ಈ ಸಂದರ್ಭದಲ್ಲಿ ಕವಾಲಿ ವೆಂಕಟರಮಣಪ್ಪ, ಅಗ್ರಹಾರ ಮುರಳಿ, ಪತ್ರಕರ್ತ ರಾಧಾಕೃಷ್ಣ, ಕನ್ವೀನರ್ ನಾರಾಯಣಪ್ಪ, ಜನಾರ್ದನ್, ಜನ ಮಂಜುನಾಥ್ ಉಪಸ್ಥಿತರು ಭೇಟಿ ನೀಡಿದ್ದರು. Vijaya news Chintamani.
చూడు బాబాయ్ ಇವಾಗ ಮಹೇಶ
ಯಾರು చెప్పండి కూతురు.
సంతరాజు రాకూడదంట.
చూడు ಇವಾಗ ಎಲ್ರು ಬೇಡ ಫೋಟೋಗೆ, ಸ್ವಾಮೀಜಿಗಳು ಮಾತ್ರ ಅಲ್ಲಿ ತಗೊಂಡಿರ್ರಿ.
ఫోటో కనపడి, ఫోటో కనపడి జన ఒకచూరు రా జన.
ಫೋಟೋ అట్లా కనపడలేదు సార్. ಅಣ್ಣ ಮುರಳಿ ಅಣ್ಣ, ಒಂಚೂರು ಮುಂದಕ್ಕೆ ಬನ್ನಿ ಹಂಗೆ.
నెక్స్ట్ రండి, నెక్స్ట్ రండి ఎవరన్నా.
చూడు బాబాయ్ ಇವಾಗ ಮಹೇಶ.
ಮತ್ತೆ.